ದೂರದ ಬಂಧುವಾದ ರಾಮನಾಥಂ ಶಾರದಾ ಅವರ ಮನೆಗೆ ಬರುತ್ತಾನೆ. ಶಾರದಮ್ಮ, ಶಾರದಮ್ಮನವರೇ ಎಂದು ಮರ್ಯಾದೆ ಪೂರ್ವಕವಾಗಿ ಎರಡು ಸಾರಿ ಕರೆಯುತ್ತಾನೆ. ಆ ಕರೆ ಕೇಳಿ ಮನೆಯೊಳಗಿಂದ ಶಾರದಳ ಸೊಸೆ Anamika ಹೊರಗೆ ಬರ್ತಾಳೆ. ಮನೆಯ ಮುಂದೆ ನಿಂತಿರುವ ರಾಮನಾಥನನ್ನು ನೋಡಿ, ಯಾರು ನೀವು? ನಮ್ಮ ಅತ್ತೆ ಹತ್ರ ನಿಮ್ಗೇನ್ ಕೆಲ್ಸ? ನನ್ನ ಹೆಸರು ರಾಮನಾಥನ್ ತಾಯಿ, ನಮ್ದು ಮಂದಾರಪಲ್ಲಿ, ಟೌನಲ್ಲಿ ಕೆಲ್ಸ ಇದ್ರೆ ಬಂದೆ. ಕೆಲಸದ ಹತ್ರ ತಡವಾಗುತ್ತೆ ಅಂತ ತಿಳಿದಿದ್ದರಿಂದ ನಮ್ಮ ದೂರದ ಬಂದು ಶಾರದಮ್ಮನವರು ಇಲ್ಲೇ ಇರ್ತಾರೆ ಅಂತ ತಿಳಿದು ಬಂದೆ. ಶಾರದಮ್ಮನವರು ಇಲ್ವಾ ತಾಯಿ? ರೇಷನ್ ಶಾಪ್ಗೆ ಹೋಗಿದ್ದಾರೆ ರೀ, ಅಲ್ಲಿ ಕೂತ್ಕೊಳ್ಳಿ, ತಿರುಗಿ ಈ ಹೊತ್ತಿಗೆ ಬರ್ತಾ ಇರ್ತಾರೆ ಎಂದು ಹೇಳಿ ಜಗಲಿ ಮೇಲಿರುವ ಕುರ್ಚಿಯನ್ನು ತೋರಿಸುತ್ತಾಳೆ Anamika. ಸರಿ ತಾಯಿ, ತುಂಬಾ ದಾಹವಾಗಿದೆ, ನೀರ್ ಕೊಡಮ್ಮ, ಈಗ್ಲೇ ತಗೊಂಡ್ಬರ್ತೀನಿ ಇರಿ ಎಂದು ಹೇಳಿ Anamika ಒಳಗಡೆಗೆ ಹೊರಟು ಹೋಗುತ್ತಾಳೆ. ರಾಮನಾಥಂ ಜಗಲಿ ಮೇಲಿರುವ ಕುರ್ಚಿಯಲ್ಲಿ ಕೂತ್ಕೋತಾನೆ. Anamika ಒಳಗಡೆಯಿಂದ ನೀರು ತಂದು ಕೊಡುತ್ತಾಳೆ. ಪ್ರಸಾದ್ ಅವರು ಮನೆಯಲ್ಲಿ ಇಲ್ವಾ ತಾಯಿ? ಇದ್ದಾರೆ ದೊಡ್ಡಪ್ಪ, ನೀವು ಬಂದಿದ್ದೀರಾ ಅಂತ ಹೇಳಿದೀನಿ, ಬರ್ತೀನಿ ಅಂದಿದ್ದಾರೆ ಎಂದು ಹೇಳುತ್ತಾ ಇರುವಾಗಲೇ ರೇಷನ್ ಶಾಪ್ನಿಂದ ಶಾರದಾ ಭಾರವಾಗಿರುವ ಚೀಲವನ್ನು ನೆತ್ತಿಯ ಮೇಲೆ ಇಟ್ಟುಕೊಂಡು ಆಯಾಸ ಪಡುತ್ತಾ ಮನೆಗೆ ಬರ್ತಾಳೆ. ಅದನ್ನು ನೋಡಿ Anamika, ಅತ್ತೆ ಅತ್ತೆ, ನಿಮ್ಗಾಗಿ ರಾಮನಾಥಮ್ ಅಂತ ದೊಡ್ಡವರು ಬಂದಿದ್ದಾರೆ. ನಿನ್ನ ಅಮ್ಮನ ಹೊಟ್ಟೆ ಒಡೆಯ, 25 ಕೆಜಿ ಭಾರದ ಅಕ್ಕಿ ಚೀಲವನ್ನು ನೆತ್ತಿ ಮೇಲೆ ಇಟ್ಕೊಂಡು ನಾನು ಮನೆಗೆ ಬಂದ್ರೆ ಮೊದಲು ಈ ಚೀಲನ ಕೆಳಗಿಳಿಸದೆ ರಾಮನಾಥಂ ಬಂದಿದ್ದಾನೆ, ಗೋಪಿನಾಥ ಹೋದ ಅಂತ ಹೇಳ್ತಾ ಇದೀಯಾ? ಅಯ್ಯಯ್ಯೋ ಸಾರಿ ಅತ್ತೆ, ಆದ್ರೂ ಅಕ್ಕಿ ತಗೊಂಡ್ಮೇಲೆ ಫೋನ್ ಮಾಡಿದ್ರೆ ನಾನು ಬರ್ತಾ ಇದ್ದೆ ಅಲ್ವಾ? ಇಬ್ಬರು ಸೇರಿ ಅರ್ಧ ಅರ್ಧ ರೈಸ್ನ ಎತ್ಕೊಂಡ್ ಬರ್ತಾ ಇದ್ವಲ್ಲ ಅತ್ತೆ. ನಿನಗೆ ಮನೆ ಹತ್ರ ಏನೋ ಒಂದು ಕೆಲ್ಸ ಇರುತ್ತಲ್ಲ ಸೊಸೆ, ಅದಕ್ಕೆ ನಾನೇ ರೈಸ್ನ ತಗೊಂಡ್ಬಂದೆ. ಮೊದಲು ಈ ನೆತ್ತಿ ಮೇಲಿರುವ ಅಕ್ಕಿ ಚೀಲ ತಗೊಂಡೋಗಿ ಮನೆಯೊಳಗಿಡು ಸೊಸೆ. ಹಾಗೆ ಅತ್ತೆ ಎಂದು Anamika ಹೇಳುತ್ತಿರುವಾಗಲೇ ಮನೆಯೊಳಗಿಂದ ಪ್ರಸಾದ್ ಹೊರಗೆ ಬರುತ್ತಾನೆ. ಶಾರದಾ, ಮತ್ತೆ ಅದನ್ನ ಸೊಸೆ ಕೊಡೋದೇನು ಕೇಳು, ಹಾಗೆ ತಗೊಂಡೋಗಿ ಮನೆಯೊಳಗಿಡು. ಒಂದು ಕೆಲಸಕ್ಕಾಗಿ ಇಬ್ರು ಕಷ್ಟಪಡೋದು ಅಗತ್ಯನಾ? ತಲೆ ಉಪಯೋಗಿಸು, ಇಲ್ಲ ಅಂದ್ರೆ ಬೂಜಿಡಿಯುತ್ತೆ, ಯಾವ್ದಕ್ಕೆ ಕೆಲ್ಸಕ್ ಬಾರದ ಹಾಗಾಗತ್ತೆ. ಈ ಮನೆಯೊಳಗಿರುವ ನೀವ್ ಹೇಳ್ತೀರಾ, ರೇಷನ್ ಶಾಪ್ಗೆ ಹೋಗಿ ಲೈನ್ ಅಲ್ಲಿ ನಿಂತ್ಕೊಂಡು 25 ಕೆಜಿ ಅಕ್ಕಿನ ನೆತ್ತಿ ಮೇಲೆ ಇಟ್ಕೊಂಡು ಮನೆಯವರೆಗೂ ಎತ್ಕೊಂಡು ಬಂದ್ರೆ ಆಗ ತಿಳಿಯುತ್ತೆ. ಸರಿ ಕಣೆ ಶಾರದಾ, ಆ ಅಕ್ಕಿ ಚೀಲನ ಮನೆಯೊಳಗಿಟ್ಟು ಬಾ, ರಾಮನಾಥ ಬಂದಿದ್ದಾನೆ, ಮಾತಾಡ್ಬೇಕು ಎಂದು ಹೇಳುತ್ತಲೇ ಶಾರದಾ Anamika ಮನೆಯೊಳಗೆ ಹೊರಟು ಹೋಗುತ್ತಾರೆ. ಪ್ರಸಾದ್ ರಾಮನಾಥಂ ಹತ್ತಿರವಿರುವ ಮತ್ತೊಂದು ಕುರ್ಚಿಯಲ್ಲಿ ಕೂತ್ಕೋತಾನೆ. ಹೇಳಿ ರಾಮನಾಥ ಮಾವಯ್ಯ, ಹೇಗಿದ್ದೀರಾ? ಚೆನ್ನಾಗಿದ್ದೇನೆ ಅಳಿ ಅಂದ್ರೆ ಎಂದು ಇಬ್ಬರು ಸ್ವಲ್ಪ ಹೊತ್ತು ತಮಾಷೆಯಾಗಿ ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಮನೆಯೊಳಗಿಂದ ಶಾರದಾ ಅವರ ಹತ್ರಕ್ಕೆ ಬರ್ತಾಳೆ. ರಾಮನಾಥಂ ಚಿಕ್ಕಪ್ಪ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ ತಾಯಿ, ಒಂದು ಶುಭವಾರ್ತೆ ಹೇಳಿ ಹೋಗೋಣ ಅಂತ ಬಂದೆ. ಅಂದ್ರೆ ಒಳಗಡೆ ಹೋಗೋಣ ಬನ್ನಿ ಚಿಕ್ಕಪ್ಪ, ಶುಭವಾರ್ತೆ ಅಂತ ಇದ್ದೀರಾ ಎಂದು ಶಾರದಾ ಒಳಗಡೆಗೆ ಕರೆದುಕೊಂಡು ಹೋಗುತ್ತಾಳೆ. ರಾಮನಾಥಂ ಪ್ರಸಾದ್ ಕೂಡ ಒಳಗಡೆಗೆ ಹೋಗುತ್ತಾರೆ. ಒಳಗಡೆ ಇರುವ ಕುರ್ಚಿಯಲ್ಲಿ ಎಲ್ಲರೂ ಕೂತ್ಕೋತಾರೆ. ಹೇಳಿ ಚಿಕ್ಕಪ್ಪ, ಏನದು ಶುಭವಾರ್ತೆ ಅಂತ ಇದ್ದೀರಾ ಎಂದು ಶಾರದಾ ಕೇಳುತ್ತಲೇ ರಾಮನಾಥಂ ಆ ಶುಭವಾರ್ತೆ ಹೇಳುತ್ತಾನೆ. ಅದನ್ನು ಕೇಳಿ ಎಲ್ಲರೂ ಸಂತೋಷ ಪಡುತ್ತಾರೆ. ಸೊಸೆ, ಹೋಗಿ ಡಬಲ್ ಕಮೀಟ ಮಾಡು, ಶುಭವಾರ್ತೆ ಹೇಳಿದ್ದಕ್ಕೆ ಚಿಕ್ಕಪ್ಪನ ಬಾಯಿ ಸ್ವೀಟಿನಿಂದ ತುಂಬಿಸಿ ಕಳ್ಸೋಣ ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ಆನಂದ ಪಡುತ್ತಾ, ಡಬಲ್ ಕಮೀಟನಾ? ವಾರೆವಾ, ಮಾಡಮ್ಮ ಸೊಸೆ, ನನಗೂ ಯಾವಾಗಿನಿಂದಲೂ ತಿನ್ಬೇಕು ಅಂತಿದೆ. ಹಾ, 2 ದಿನದ ಹಿಂದೆನೆ ಅಲ್ವಾ ಸೊಸೆ ಮಾಡಿದ ಡಬಲ್ ಕಮೀಟ ಎಲ್ಲ ತಿಂದ್ರಿ ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ಪೆಚ್ಚುಮುಖ ಹಾಕಿಕೊಂಡು ಕೂತ್ಕೋತಾನೆ. ಅದನ್ನು ನೋಡಿ ಎಲ್ಲರೂ ನಗುತ್ತಾರೆ. ಒಂದು ಕ್ಷಣದ ನಂತರ, ಸರಿಯತ್ತೆ, ನಾನು ಹೋಗಿ ಡಬಲ್ ಕಮೀಟ ಸ್ವೀಟ್ ನ ತಯಾರು ಮಾಡ್ತೀನಿ ಎಂದು ಹೇಳಿ Anamika ಅಲ್ಲಿಂದ ಕಿಚನ್ ಒಳಗೆ ಹೋಗುತ್ತಾಳೆ. ಊರಲ್ಲಿ ಪರಿಸ್ಥಿತಿ ಹೇಗಿದೆ ಚಿಕ್ಕಪ್ಪ ಎಂದು ಶಾರದಾ ಪ್ರಸಾದ್ ರಾಮನಾಥಂ ಮೂವರು ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಇಷ್ಟರಲ್ಲಿ Anamika ಡಬಲ್ ಕಮೀಟ ಸ್ವೀಟ್ ಅನ್ನು ತೆಗೆದುಕೊಂಡು ಅವರ ಹತ್ರಕ್ಕೆ ಬರ್ತಾಳೆ. ಅದನ್ನು ನೋಡುತ್ತಲೇ ಪ್ರಸಾದಿನ ಬಾಯಿಂದ ಜೊಲ್ಲು ರಸ ಸುರಿತಾ ಇರುತ್ತೆ. ಅದನ್ನು ನೋಡಿ ರಾಮನಾಥನ್ ನಗ್ತಾ ಇರ್ತಾನೆ. ಶಾರದಾ ಪ್ರಸಾದ್ ಕಾಲನ್ನು ತುಳಿತಾಳೆ. ಆ ಏಟಿಗೆ ಪ್ರಸಾದ್ ಮಾಮೂಲಿ ಮನುಷ್ಯನಾಗ್ತಾನೆ. ಜೊಲ್ಲು ರಸವನ್ನು ಒರೆಸುತ್ತಾನೆ. ತಗೊಳ್ಳಿ ಚಿಕ್ಕಪ್ಪ, ಸೊಸೆ Anamika ಡಬಲ್ ಕಮೀಟ ತುಂಬಾ ಚೆನ್ನಾಗಿ ಮಾಡ್ತಾಳೆ. ಈ ಸುತ್ತಮುತ್ತಲು ಯಾರ ಮನೇಲಿ ಯಾವ ಫಂಕ್ಷನ್ ನಡೆದ್ರು ಅನಾಮಿಕಳನ್ನ ಕರ್ಕೊಂಡು ಹೋಗಿ ಡಬಲ್ ಕಮೀಟ ಮಾಡ್ಕೋತಾರೆ, ಅಷ್ಟು ಚೆನ್ನಾಗಿ ಮಾಡ್ತಾಳೆ. ನೀನ್ ಹೇಳಿದಷ್ಟು ಚೆನ್ನಾಗಿ ಇದೆಯೋ ಇಲ್ವೋ ಅಂತ ನಾನು ತಿಂದ್ಬಿಟ್ಟು ಹೇಳ್ತೀನಮ್ಮ ಎಂದು ಹೇಳಿ ರಾಮನಾಥಂ Anamika ಮಾಡಿದ ಡಬಲ್ ಕಮೀಟ ಸ್ವೀಟ್ ಅನ್ನು ತಿನ್ನುತ್ತಾನೆ. ಅವನಿಗೂ ಅದು ತುಂಬಾ ಹಿಡಿಸುತ್ತೆ. ಅನಾಮಿಕಳನ್ನು ಮೆಚ್ಕೋತಾನೆ. ಶಬಾಷ್ ತಾಯಿ, ಬಹಳ ಬ್ರಹ್ಮಾಂಡವಾಗಿ ಮಾಡಿದ್ಯಾ. ಇಷ್ಟು ಚಂದದ ರುಚಿಕರವಾದ ಸ್ವೀಟು ಈ ಸುತ್ತಮುತ್ತಲೇ ಇದ್ದು ಹೋಗ್ಬಾರ್ದಮ್ಮ. ಚಿಕ್ಕಪ್ಪ, ನೀವು ಏನ್ ಹೇಳ್ಬೇಕು ಅಂತ ಇದ್ದೀರಾ ಅದು ನನಗೂ ನನ್ ಸೊಸೆಗೂ ಅರ್ಥವಾಗಿದೆ. ಆದ್ರೆ ನಾವು ಇದುವರೆಗೂ ಏಟ್ ತಿಂದೀವಿ ಚಿಕ್ಕಪ್ಪ. ಹೌದು ಮಾವಯ್ಯ, ನನ್ನ ಸೊಸೆ ಇಷ್ಟು ಚೆನ್ನಾಗಿ ಡಬಲ್ ಕಮೀಟು ಸ್ವೀಟ್ ಮಾಡ್ತಾಳಲ್ವಾ, ಒಂದು ಸ್ವೀಟ್ ಶಾಪ್ ಇಟ್ಕೊಳ್ಳೋಣ ಅಂತ ಒಂದು ಫೈನಾನ್ಸ್ ಕಂಪನಿ ಹತ್ರ ಹೋಗಿ ಲೋನ್ ತಗೊಂಡ್ವಿ, ಸ್ವೀಟ್ ಶಾಪ್ ಕೂಡ ಇಟ್ವಿ. 4 ದಿನ ಚೆನ್ನಾಗಿ ನಡೀತು ಎಂದು ಪ್ರಸಾದ್ ಹೇಳುತ್ತಿದ್ದಾಗಲೇ ಮಧ್ಯದಲ್ಲಿ ಶಾರದಾ ಸೇರ್ಕೊಂಡು, ಆ ಫೈನಾನ್ಸ್ ಕಂಪನಿಯವರು ಹೆಚ್ಚು ಬಡ್ಡಿ ಮಾಡಿ ದುಡ್ಡು ಕಟ್ಟಿಸ್ಕೊಂಡ್ರು. ಆದ್ರಿಂದ ನಾವು ಇಟ್ಟ ಸ್ವೀಟ್ ಶಾಪ್ ನ ತೆಗೆದು ಬಿಟ್ವಿ. ಆ ಫೈನಾನ್ಸ್ ಕಂಪನಿಯವ್ರ ಹತ್ರ ನಾವು ಪಟ್ಟ ಟೆನ್ಷನ್ ಅಷ್ಟಿಷ್ಟಲ್ಲ ಚಿಕ್ಕಪ್ಪ, ನರಕ ಅನುಭವಿಸಿದ್ವಿ ಅನ್ಕೊಂಡ್ವಿ. ಕೊಟ್ಟ ಡೇಟ್ಗಿಂತ 2 ದಿನದ ಹಿಂದೆನೆ ಫೋನ್ ಮಾಡಿ ದುಡ್ಡು ಕಟ್ಬೇಕು ಅಂತ, ಇಲ್ಲ ಅಂದ್ರೆ ಹೆಚ್ಚು ಬಡ್ಡಿ ಕಟ್ಬೇಕು ಅಂತ ಬೆದರಿಸ್ತಾ ಇದ್ರು. ಸ್ವಲ್ಪ ಗಟ್ಟಿಯಾಗಿ ಮಾತಾಡಿದ್ರು, ಯಾಗಂದ್ರೆ ಹಾಗೆ ಬೈತಾ ಇದ್ರು. ಆ ಮಾತು ಸಹಿಸಲಾರ್ದೆ, ಇನ್ನು ಅವ್ರು ಕೊಡುವ ಕಷ್ಟ ತಡೀಲಾರ್ದೆ ಎಷ್ಟೋ ಇಷ್ಟವಾಗಿ ಇಟ್ಕೊಂಡ ಡಬಲ್ ಕಮೀಟಾ ಸ್ವೀಟ್ ಶಾಪ್ ನ ಮುಚ್ಚಿಬಿಟ್ವಿ ಚಿಕ್ಕಪ್ಪ.
ಅಯ್ಯೋ ಹೌದಾ? ಆಗ ನಿಮಗೆ ಈ ರಾಮನಾಥನ್ ಅಂಕಲ್ ಇರ್ಲಿಲ್ಲ, ಅದಕ್ಕೆ ಕಷ್ಟಪಟ್ಟಿದ್ದೀರಾ. ಈಗ ನಾನಿದ್ದೀನಲ್ಲ, ನಿಮ್ಗೆ ಎಂತಹ ಕಷ್ಟವಿಲ್ಲದ ಹಾಗೆ ಕಡಿಮೆ ಬಡ್ಡಿಗೆ ಬ್ಯಾಂಕ್ನವರು ಮಹಿಳೆಯರಿಗೆ ಸಾಲ ಕೊಡ್ತಾ ಇದ್ದಾರೆ. ಈ ಮಾತು ನಾನು ಕೂಡ ಕೇಳಿದ್ದೀನಿ ಚಿಕ್ಕಪ್ಪ. ಆದ್ರೆ ನಮ್ಮಂತಹ ಬಡ ಹೆಂಗಸರನ್ನ ನೋಡಿ ಯಾವ ಬ್ಯಾಂಕ್ ಅವರು ಸಾಲ ಕೊಡ್ತಾರೆ ಚಿಕ್ಕಪ್ಪ? ಸೊಸೆ ಹೇಳಿದ್ದು ನಿಜಾನೇ ಅಲ್ವಾ ಚಿಕ್ಕಪ್ಪ? ನೋಡಮ್ಮ ಶಾರದಾ, ನೀವು ಸ್ವೀಟ್ ಶಾಪ್ ಇಟ್ಕೊಂಡು ಜೀವನ ಸಾಗಿಸ್ತೀವಿ ಅಂತ ನನಗೆ ಮಾತು ಕೊಟ್ರೆ ನಾನು ನಿಮಗೆ ಬ್ಯಾಂಕ್ನಿಂದ ಸಾಲ ಕೊಡಿಸ್ತೀನಿ, ಅದು ಕೂಡ ಕಡಿಮೆ ಬಡ್ಡಿಗೆ ಕೊಡಿಸ್ತೀನಿ. ಎಲ್ಲ ಒಂದೇ ಸಲಿಗೆ ಕಟ್ಟಬೇಕು ಅಂತ ಕಷ್ಟ ಕೊಡಲ್ಲ ಅವರು, ಮನೆಗೂ ಬರೋದಿಲ್ಲ, ನಿಮ್ಗೆ ಎಂತಹ ಮಾತನ್ನು ಅನ್ನೋದಿಲ್ಲ. ನೀವು ತಿಂಗಳು ತಿಂಗಳು ಬಡ್ಡಿ ದುಡ್ಡು ಕಟ್ಟಿದ್ರೆ ಸರಿ ಹೋಗುತ್ತೆ. ಏನಂತೀರಾ ಮಾವಯ್ಯ? ನಿಮ್ಮನ್ನ ನಮಗಾಗಿ ಆ ದೇವರೇ ಕಳಿಸಿದ ಹಾಗಿದೆ. ಅಂತ ಮಾತನ್ಬೇಡ ಅಳಿ ಅಂದ್ರೆ ನೀವು ಆಲೋಚಿಸಿ ನನಗೆ ಯಾವ ವಿಷಯನೂ ಹೇಳಿ ಎಂದು ರಾಮನಾಥನ್ ಹೇಳುತ್ತಲೇ ಅತ್ತೆ ಸೊಸೆಯರಿಬ್ಬರು ಒಬ್ಬರ ಮುಖವನ್ನೊಬ್ಬರು ನೋಡ್ಕೋತಾರೆ. ಏನಂತೀಯ ಸೊಸೆ? ತಗೊಳ್ಳೋಣ ಅತ್ತೆ, ಈ ದೊಡ್ಡಪ್ಪ ಹೇಳಿದ ಹಾಗೆ ಬ್ಯಾಂಕಲ್ಲಿ ಕಡಿಮೆ ಬಡ್ಡಿಗೆ ಸಾಲ ಕೊಡ್ತಾರೆ ಅಂತ ನನಗೆ ಮಹಿಳಾ ಸಂಘದ ಭಾರ್ಗವಿ ಹೇಳಿದ್ರು. ಆ ವಿಷಯ ನಿಮಗೆ ಹೇಳಿದ್ರೆ ಯಾರ ಮಾತನ್ನು ನಂಬಬೇಡ ಅಂತ ಹೇಳಿದ್ರಲ್ಲ, ನೆನಪಿಗೆ ಬಂತ ಅತ್ತೆ? ಹಾ ಹೌದು ಸೊಸೆ. ಆದ್ರೆ ಶಾರದಾ, ಈಗ ನಮಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ತಾ ಇರೋದು ಯಾರೋ ಅಲ್ವಲ್ಲ, ಸ್ವಯಂ ನಿನಗೂ ನನಗೂ ಬಹಳ ತಿಳಿದ ವ್ಯಕ್ತಿ, ನಮಗೆ ಬೇಕಾದ ವ್ಯಕ್ತಿ. ಸರಿ ಚಿಕ್ಕಪ್ಪ, ನೀವ್ ಹೇಳಿದ ಹಾಗೆ ಕಡಿಮೆ ಬಡ್ಡಿಗೆ ಸಾಲ ಕೊಡ್ಸಿದ್ರೆ ಸೊಸೆ ಸ್ವೀಟ್ ಶಾಪ್ ಇಟ್ಕೋತಾಳೆ. ನಿಮ್ಮ ಸಹಾಯನ ನಾವು ಯಾವತ್ತಿಗೂ ನೆನಪಿನಲ್ಲೇ ಇಟ್ಕೋತೀವಿ. ಸರಿ ಬನ್ನಿ, ತಕ್ಷಣ ಬ್ಯಾಂಕ್ ಹತ್ರ ಹೋಗೋಣ ಎಂದು ಹೇಳಿ ಶಾರದಾ ಅನಾಮಿಕರನ್ನು ಕರೆದುಕೊಂಡು ಒಂದು ಬ್ಯಾಂಕ್ ಹತ್ತಿರ ಹೋಗುತ್ತಾನೆ. ಅಲ್ಲಿ ಬ್ಯಾಂಕ್ ಮ್ಯಾನೇಜರ್ ಮನೋಹರ್ ಅನಾಮಿಕಳ ಹತ್ತಿರ ತಾವು ಇಡಬೇಕು ಅಂದುಕೊಂಡ ಸ್ವೀಟ್ ಶಾಪ್ ಬಗ್ಗೆ ಮಾತನಾಡುತ್ತಾನೆ, ವಿವರ ಕೇಳುತ್ತಾನೆ. Anamika ಸ್ವಲ್ಪವೂ ಭಯಪಡದೆ ಎಲ್ಲದಕ್ಕೂ ಉತ್ತರ ಹೇಳ್ತಾಳೆ. ವೆರಿ ಗುಡ್ Anamika, ನೀನು ಇಡಬೇಕು ಅಂದುಕೊಂಡ ಸ್ವೀಟ್ ಶಾಪ್ ಮೇಲೆ ನಿನಗೆ ಪೂರ್ತಿಯಾಗಿ ತಿಳುವಳಿಕೆ ಇದೆ, ನಂಬಿಕೆನೂ ಇದೆ. ನಿನ್ನ ಹಠಮಾರಿತನ ನೋಡಿದರೆ ಬಹಳ ಮುದ್ದಾಗಿ ಅನ್ಸುತ್ತೆ. ಇಂತಹ ಮಹಿಳೆಯರು ಮುಂದಕ್ಕೆ ಬಂದು ಗಟ್ಟಿಯಾಗಿ ನಂಬಿಕೆಯಿಂದ ಒಂದು ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ಬೇಕಾದ ಸಾಲ ಕೊಡೋದಕ್ಕೆ ನಾವು ಯಾವತ್ತಿಗೂ ಸಿದ್ಧವಾಗಿರ್ತೀವಿ. ಬಹಳ ಬಹಳ ಸಂತೋಷ ಸಾರು, ನನ್ನನ್ನು ನಂಬಿ ನಮ್ಮ ಹುಡುಗಿಯರಿಗೆ ಸ್ವೀಟ್ ಶಾಪ್ ಇಟ್ಕೊಳ್ಳೋದಕ್ಕೆ ಸಾಲ ಕೊಡ್ತಾ ಇದ್ದಿದ್ದಕ್ಕೆ. ಒಂದು ನಿಮಿಷ ನಿಲ್ಲಿ, ಕೆಲವು ಪೇಪರ್ಸ್ ಮೇಲೆ ಸೈನ್ ಮಾಡಬೇಕು ಎಂದು ಹೇಳಿ ಕೆಲವು ಪೇಪರ್ಸ್ ನನ್ನು ಅನಾಮಿಕಳಿಗೆ ಕೊಡುತ್ತಾನೆ. Anamika ಅದನ್ನು ಓದಿಕೊಂಡು, ಅತ್ತೆ ಈ ಪೇಪರ್ಸ್ ಎಲ್ಲದರಲ್ಲೂ ಕಡಿಮೆ ಬಡ್ಡಿಗೆ ಸಾಲ ಕೊಡ್ತಾ ಇರೋ ಹಾಗಿದೆ ಅತ್ತೆ. ಎಲ್ಲ ಕರೆಕ್ಟ್ ಆಗಿ ಇದೆಯಲ್ಲ? ಎಲ್ಲ ಪೇಪರ್ ನೋಡಿದ್ಯಾ ಸೊಸೆ? ಎಲ್ಲ ಕರೆಕ್ಟ್ ಆಗಿ ಇದೆ ಅತ್ತೆ ಎಂದು Anamika ಸೈನ್ ಹಾಕುತ್ತಾಳೆ. ಅದನ್ನು ನೋಡಿ ದುಡ್ಡು ನಿಮ್ಮ ಅಕೌಂಟ್ಗೆ ಬರುತ್ತೆ, ನೀವು ಅದನ್ನು ತೆಗೆದುಕೊಂಡು ಸರಿಯಾಗಿ ಉಪಯೋಗಿಸಿಕೊಂಡು ಸ್ವೀಟ್ ಶಾಪ್ ಇಟ್ಕೊಂಡು ಆ ಫೋಟೋನ ನಮಗೆ ಕಳಿಸಿ.
ಹಾಗೆ ಸರ್, ತಪ್ಪದೆ ನೀವು ಮಾಡಿದ ಸಹಾಯ ನಾವು ಯಾವತ್ತಿಗೂ ಮರ್ತು ಹೋಗಲ್ಲ. ಸಾಧ್ಯವಾದಷ್ಟು ಬೇಗ ಲೋನ್ ಎಲ್ಲ ತೀರಿಸ್ತೀವಿ ಸಾರ್ ಎಂದು ಹೇಳಿ Anamika ಅವರು ಅಲ್ಲಿಂದ ಹೊರಗೆ ಬರುತ್ತಾರೆ. ರಾಮನಾಥನ್ಗೆ ಕೃತಜ್ಞತೆ ಹೇಳಿ ಮನೆಗೆ ಹೊರಟು ಹೋಗುತ್ತಾರೆ. 2 ದಿನದಲ್ಲಿ Anamika ಡಬಲ್ ಕಾ ಮೀಠಾ ಶಾಪ್ ಇಟ್ಕೊಂಡು ಡಬಲ್ ಕಾ ಮೀಠಾ ಮಾರಿಕೊಳ್ಳುತ್ತಾ ಕುಟುಂಬವನ್ನು ಪೋಷಿಸುತ್ತಾ ಬ್ಯಾಂಕ್ ಹತ್ತಿರ ತಗೊಂಡ ಸಾಲವನ್ನು ತೀರಿಸುತ್ತಾ ಸಂತೋಷವಾಗಿ ಜೀವಿಸುತ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಗ್ಲಾಸಿಗಳಿಂದ ಮಿಂಚುತ್ತಿರುವ ಬೆಲೆಬಾಳುವ ಬಂಗಲೆಯಲ್ಲಿ ತನ್ನ ಈಸಿ ಚೇರ್ನಲ್ಲಿ ರಿಚ್ Anamika ಕೂತ್ಕೊಂಡು ಹಾಡುಗಳನ್ನು ಕೇಳ್ತಾ ರಿಲ್ಯಾಕ್ಸ್ ಆಗ್ತಾ ಇರ್ತಾಳೆ. ಅವಳ ಗಂಡ ರಮೇಶ್ ಪೆಚ್ಚು ಮುಖದಿಂದ Anamika ಹತ್ರಕ್ಕೆ ಬರ್ತಾನೆ. ಅನು, Anamika ಎಂದು ಕರೆಯುತ್ತಾನೆ. ಹಾಡುಗಳು ಕೇಳುತ್ತಿರುವ Anamikaಳಿಗೆ ರಮೇಶನ ಕರೆ ಕೇಳಿಸುವುದಿಲ್ಲ. ರಮೇಶ್ ಮತ್ತೆ ಕರೆಯುತ್ತಾನೆ. ಅನು, Anamika, ನಾನು ನಿನ್ ಜೊತೆ ಮಾತಾಡ್ಬೇಕು ಅಂದ್ಕೋತಾ ಇದ್ದೀನಿ ಎಂದು ರಮೇಶ್ ಹೇಳಿದರು. Anamika ಸ್ವಲ್ಪವೂ ರೆಸ್ಪಾಂಡ್ ಆಗದೆ ಹಾಗೆ ಹಾಡುಗಳನ್ನ ಎಂಜಾಯ್ ಮಾಡ್ತಾ ಇರ್ತಾಳೆ. ಇನ್ನು ಆಗ ರಮೇಶ್ ಧೈರ್ಯ ಮಾಡಿ Anamikaಳ ಹತ್ತಿರಕ್ಕೆ ಬಂದು Anamikaಳ ಕೈಯನ್ನು ಹಿಡ್ಕೋತಾನೆ. ಆಗ Anamika ರಮೇಶ್ನನ್ನು ನೋಡ್ತಾಳೆ. ಹೇಳಿ, ಏನ್ ಬೇಕು? ಒಂದೆರಡು ಗಂಟೆ ಪರ್ಮಿಷನ್ ಬೇಕು, ನಿಮ್ಮ ಅಮ್ಮನವರನ್ನ ನೋಡ್ಕೊಂಡ್ ಬರ್ತೀಯಾ? ಹೌದಾ Anamika, 2 ದಿನದಿಂದ ಅಮ್ಮನನ್ನ ನೋಡ್ಬೇಕು ಅನ್ಸ್ತಾ ಇದೆ. ಈಗ ನೀನ್ ಹೋಗಿ ನೋಡ್ತೀಯಾ? ಮಗ ನಮ್ಮ ರಕ್ತ ಆದ್ರಿಂದ ನಮ್ಮನ್ನ ನೋಡೋದಕ್ ಬಂದಿದ್ದಾನೆ, ಸೊಸೆ ಪರಕೀಯಳಾದ್ರಿಂದ ನಮ್ಮನ್ನ ನೋಡೋದಕ್ಕೆ ಬಂದಿಲ್ಲ, ನಮ್ ಸೊಸೆಗೆ ಮನಸ್ಸಿಲ್ಲ, ಒಳ್ಳೆಯವಳಲ್ಲ, ನಾವಂದ್ರೆ ಬೆಲೆ ಇಲ್ಲ ಅಂತ ನನ್ನ ಬಯಸೋದಕ್ಕೆ ಅಲ್ವಾ ಎಂದು Anamika ಹೇಳುತ್ತಲೇ ರಮೇಶ್ ಮೌನದಿಂದ ಅಲ್ಲಿಂದ ಹೊರಟು ಹೋಗುತ್ತಾ ಇದ್ದರೆ, ಯಾವ್ದೋ ಒಂದು ಟೈಮಲ್ಲಿ ಕಳಿಸ್ತೀನಿ ಬಿಡಿ, ಈಗಂದ್ರೆ ಹೋಗಿ ಅಡ್ಗೆ ಕೆಲ್ಸ ನೋಡ್ಕೊಳ್ಳಿ ಎಂದು ಹೇಳುತ್ತಾಳೆ. Thank you Anamika ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಬಡ ದಂಪತಿಗಳಾದ ಶಾರದಾ ಪ್ರಸಾದರು ಮನೆಗೆ ಸ್ವಲ್ಪ ದೂರದಲ್ಲಿರುವ ಸರ್ಕಲ್ನ ಹತ್ತಿರ ಮಿರ್ಚಿ ಬಜ್ಜಿ ಗಾಡಿಯನ್ನು ಇಟ್ಕೊಂಡು ಆ ಅಂಗಡಿ ಮೇಲಿಂದ ಬರುವ ದುಡ್ಡಿನಿಂದಲೇ ಸಂತೋಷದಿಂದ ಜೀವಿಸ್ತಾ ಇರ್ತಾರೆ. ಶಾರದಾ ಮಿರ್ಚಿ ಬಜ್ಜಿ ಹಾಕುತ್ತಾ ಇರುವಾಗ, ಶಾರದಾಳ ಮಿರ್ಚಿ ಬಜ್ಜಿ ಗಾಡಿ ನಿಮ್ಮನ್ನ ಕರಿತಾ ಇದೆ, ಬನ್ನಿ ಸ್ವಾಮಿ ಬನ್ನಿ, ಬನ್ನಿ ಅಮ್ಮ ಬನ್ನಿ, ಬಿಸಿ ಬಿಸಿ ತಾಜಾ ತಾಜಾ ಮಿರ್ಚಿ ಬಜ್ಜಿಗಳು ರೆಡಿ ಆಗ್ತಾ ಇದೆ. 4 ಮಿರ್ಚಿ ಬಜ್ಜಿಗಳು 20 ರೂಪಾಯಿನೇ, 2 ಬಜ್ಜಿ ಆದ್ರೆ 10 ರೂಪಾಯಿ, ಒಂದೊಂದು 5 ರೂಪಾಯಿಗೆ ಸಿಕ್ಕತ್ತೆ. ನಿಮ್ ಹತ್ತಿರ ಎಷ್ಟು ದುಡ್ಡಿದ್ದರೆ ಅಷ್ಟು ಮಿರ್ಚಿ ಬಜ್ಜಿನ ತಿನ್ಬಹುದು ಎಂದು ಅನ್ನುತ್ತಾ ಇರುತ್ತಾನೆ. ಮಿರ್ಚಿ ಬಜ್ಜಿಗಳನ್ನು ತಿನ್ನಬೇಕು ಅಂದುಕೊಳ್ಳೋರು ಅಲ್ಲಿಗೆ ಬಂದು ದುಡ್ಡು ಕೊಟ್ಟು ತಗೊಂಡು ಹೋಗ್ತಾ ಇರ್ತಾರೆ. ಹಾಗೆ ರಾತ್ರಿ 10 ಗಂಟೆವರೆಗೂ ಶಾರದಾ ದಂಪತಿಗಳು ಮಿರ್ಚಿ ಬಜ್ಜಿಗಳು ಮಾಡಿ ಮಾರ್ಕೋತಾರೆ. ಇನ್ನು 2 ಪ್ಲೇಟ್ ಬಜ್ಜಿಗಳು ಮಿಕ್ಕಿ ಹೋಗುತ್ತೆ. ಏನಯ್ಯ, ಕೊಂಡ್ಕೊಂಡು ಬಂದ ಮಿರ್ಚಿ ಕಲಸಿದ ಹಿಟ್ಟು 2 ಆಗೋಯ್ತು. ಮಿರ್ಚಿ ಬಜ್ಜಿ ಮಾಡುವ ನಿನ್ನ ಕೆಲ್ಸ ಆಗೋಯ್ತು ಶಾರದಾ, ಆದ್ರೆ ನೀನು ಹಾಕಿದ ಮಿರ್ಚಿ ಬಜ್ಜಿಯನ್ನು ಮಾರುವ ನನ್ನ ಕೆಲ್ಸ ಇನ್ನೂ ಪೂರ್ತಿಯಾಗಿಲ್ಲ. ಇನ್ನು 2 ಪ್ಲೇಟು ಮಿರ್ಚಿ ಬಜ್ಜಿ ಇದೆ, ಅದು ಕೂಡ ಮಾರಾಟವಾದ್ರೆ ನಾವು ಮನೆಗ್ ಹೋಗ್ಬೋದು. ಅದಲ್ಲಯ್ಯ, ಟೈಮ್ ಆಗ್ತಾ ಇದೆ ಅಲ್ಲ, ಇನ್ಯಾರು ಬರ್ತಾರೆ? ನಾವು ಕೂಡ ಮನೆಗ್ ಹೋಗೋಣ, ಮಿಕ್ಕ ಬಜ್ಜಿನ ನಾವೇ ತಿನ್ನೋಣ, ನಮಗೂ ಕೂಡ ರಿಲ್ಯಾಕ್ಸ್ ಆಗಿರುತ್ತಲ್ಲ ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ಆಶ್ಚರ್ಯದಿಂದ ನೋಡ್ತಾ ಇರ್ತಾನೆ. ಆ ನೋಟವನ್ನು ನೋಡಿ, ಹಾಗೇನಕ್ಕೆ ನೋಡ್ತಾ ಇದ್ದೀರಾ ರೀ? ಒಂದು ಬಜ್ಜಿ ಮಿಕ್ಕರು ಅದನ್ನ ತಿನ್ನದೆ ಮಾರಿದ್ರೆ 5 ರೂಪಾಯಿ ಬರುತ್ತೆ ಅಂತ ಹೇಳಿ ನನ್ ಜೊತೆ ಮಾರಾಟ ಮಾಡಿಸಿದ್ ನೀನೇನ ಶಾರದಾ? ಮಿಕ್ಕ 2 ಪ್ಲೇಟ್ ಬಜ್ಜಿನ ನಾವೇ ತಿನ್ನೋಣ ಅಂತಿದ್ಯಾ? ಹೌದಯ್ಯ, ನಾನೇ. ಮೊನ್ನೆವರೆಗಂತೂ ಮಗನ ಓದಿಗಾಗಿ ದುಡ್ಡು ಬೇಕು ಅಂತ ಹಾಗೆ ಮಾಡ್ತಾ ಇದ್ದೆ. ನನ್ನನ್ನು ಕ್ಷಮಿಸು, ಈಗ ನಮಗ ಮಗ ಇಲ್ಲ, ಮತ್ತೆ ಸಂಪಾದನೆ ಏನಕ್ಕೆ ಎಂದು ಶಾರದಾ ಅನ್ನುತ್ತಲೇ ಪ್ರಸಾದನ ಕಣ್ಣಿನಿಂದ ನೀರು ಬರುತ್ತೆ ದುಃಖದಿಂದ. ಹಾಗನ್ಬೇಡ ಶಾರದಾ, ಮಗ ನಮ್ಮ ಹತ್ರ ಇಲ್ಲ, ಆದರೆ ರಿಚ್ ಸೊಸೆ ಜೊತೆ ಅತ್ತೆ ಮನೆಯಲ್ಲಿ ಚೆನ್ನಾಗಿ ಸಂಸಾರ ಮಾಡ್ಕೋತಾ ಸಂತೋಷದಿಂದ ಇದ್ದಾನಲ್ಲ. ಹೌದು ರೀ, ತುಂಬಾ ಸಂತೋಷವಾಗಿದ್ದಾನೆ. ನಮ್ಮ ಮಗಂಗೆ ನಾವು ನೆನ್ಪಿಗೆ ಬರ್ಲಿಲ್ಲ ಅನ್ನೋಷ್ಟು ಸಂತೋಷ. ಮಗ ಸೊಸೆ ಕಲಿತು ಬೆರೆತು ಸಂಸಾರ ಮಾಡ್ಕೋತಾ ಸುಖವಾಗಿರ್ಬೇಕು ಎಂದು ಶಾರದಾ ದಂಪತಿಗಳು ತಮ್ಮ ಮಗ ರಮೇಶ್ನನ್ನು ನೆನೆಸಿಕೊಂಡು ದುಃಖ ಪಡುತ್ತಾ ಇರುವಾಗ ಒಂದು ಕಾರು ಬಂದು ನಿಲ್ಲುತ್ತದೆ. ಆ ಕಾರಿನಿಂದ ಬೆಲೆ ಬಾಳುವ ಬಟ್ಟೆಗಳಲ್ಲಿ ಮಿಂಚಿ ಹೋಗುತ್ತಾ ರಮೇಶ್ ತನ್ನ ಮಗ ಹರೀಶು, ಮಗಳು ಭವ್ಯಳನ್ನು ಕರೆದುಕೊಂಡು ಇಬ್ಬರು ಇಳಿಯುತ್ತಾರೆ. ಅವರನ್ನು ನೋಡುತ್ತಲೇ ಶಾರದಾ ದಂಪತಿಗಳಿಗೆ ಸಂತೋಷವಾಗತ್ತೆ. ತಾತಯ್ಯ, ಅಜ್ಜಿ ಎಂದು ಮಕ್ಕಳು ಓಡಿ ಬಂದು ಅವರ ಹತ್ರಕ್ಕೆ ಹೋಗ್ತಾರೆ. ಇಬ್ಬರು ಇಬ್ಬರನ್ನು ಹತ್ತಿರಕ್ಕೆ ಎಷ್ಟೋ ಪ್ರೇಮದಿಂದ ಕರೆದುಕೊಳ್ಳುತ್ತಾರೆ. ಹೇಗಿದ್ದೀಯಾ ತಾಯಿ? ಚೆನ್ನಾಗಿದ್ದೀನಿ ಅಜ್ಜಿ. ಅಜ್ಜಿ, ನಿನ್ ಕೈಯಿಂದ ಮಾಡಿದ ಮಿರ್ಚಿ ಬಜ್ಜಿ ತಿನ್ಬೇಕು ಅಂತ ಇದೆ, ಮಾಡಿಕೊಡ್ತೀಯಾ? ಹೌದು ಅಜ್ಜಿ, ನಾನು ಅಣ್ಣಯ್ಯ ನೀನು ಮಾಡಿದ ಮೆಣಸಿನ್ಕಾಯಿ ಬಜ್ಜಿನ ತಿನ್ಬೇಕು ಅಂತ ಹಠ ಮಾಡಿದ್ವಿ. ಆಗ ಡ್ಯಾಡಿ ನಮ್ಮನ್ನ ಇಲ್ಲಿಗೆ ಕರ್ಕೊಂಡ್ ಬಂದ್ರು ಎಂದು ಮಕ್ಕಳು ಕೇಳುತ್ತಲೇ ಶಾರದಳಿಗೆ ಬಹಳ ಸಂತೋಷವಾಗುತ್ತೆ. ಈಗ್ಲೇ ಬಿಸಿ ಬಿಸಿಯಾಗಿ ಮಿರ್ಚಿ ಬಜ್ಜಿ ಮಾಡಿ ಕೊಡ್ತೀನಿ ಮಕ್ಕಳೇ, ಅಲ್ಲಿ ಕೂತ್ಕೊಳ್ಳಿ ಎಂದು ಹೇಳುತ್ತಲೇ ಮಕ್ಕಳಿಬ್ಬರು ಕೂತ್ಕೋತಾರೆ. ಶಾರದಾ ಮೆಣಸಿನ್ಕಾಯಿ ಬಜ್ಜಿ ಮಾಡ್ಬೇಕು ಅಂತ ಪಾತ್ರೆ ನೋಡ್ತಾಳೆ. ಹಿಟ್ಟಿರೋದಿಲ್ಲ, ಮೆಣಸಿನ್ಕಾಯಿನೂ ಇಲ್ಲ. ಶಾರದಾ ದುಃಖದ ಮುಖವಿಡುತ್ತಾಳೆ. ಅಯ್ಯೋ, ಮಕ್ಕಳು ಬಹಳ ದಿನಕ್ಕೆ ಬಾಯಿ ತೆಗೆದು ಕೇಳಿದ್ದಾರೆ, ಆದ್ರೆ ಹಿಟ್ಟಾಗೋಗಿದೆ, ಮೆಣಸಿನ್ಕಾಯಿ ಕೂಡ ಇಲ್ಲ. ಸಾರಿ ಮಕ್ಕಳೇ, ನಾಳೆ ಮಾಡ್ಕೊಡ್ತೀನಿ ಎಂದು ಹೇಳುತ್ತಲೇ ಮಕ್ಕಳಿಗೆ ಅಲ್ಲೇ ಇರುವ ಮೆಣಸಿನಕಾಯಿ ಬಜ್ಜಿಗಳು ಕಾಣಿಸುತ್ತೆ. ಅದನ್ನ ನೋಡಿ ಸಂತೋಷ ಪಡುತ್ತಾ, ಅಜ್ಜಿ, ಈ ಮೆಣಸಿನ್ಕಾಯಿ ಬಜ್ಜಿ ಇದೆ ಅಲ್ಲ, ಇದನ್ನ ಪಾರ್ಸಲ್ ಕಟ್ಕೊಡು, ನಾನು ತಂಗಿ ಮನೆಗೆ ಹೋಗಿ ತಿಂತೀವಿ. ಸರಿ ಮಗನೇ. ಏನಯ್ಯ, ಮಕ್ಕಳಿಗೆ ಆ ಮೆಣಸಿನ್ಕಾಯಿ ಬಜ್ಜಿ ಪಾರ್ಸಲ್ ಕಟ್ಕೊಡು. ಹಾಗೆ ಶಾರದಾ ಎಂದು ಹೇಳಿ ಪ್ರಸಾದ್ ಮಕ್ಕಳಿಗೆ ಮೆಣಸಿನ್ಕಾಯಿ ಬಜ್ಜಿನ ಪಾರ್ಸಲ್ ಕಟ್ಕೊಡ್ತಾನೆ. ಮಕ್ಕಳು ಸಂತೋಷದಿಂದ ಶಾರದಾ ದಂಪತಿಗಳಿಗೆ ಟಾಟಾ ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಶಾರದಾ ಪ್ರಸಾದರು ಸಂತೋಷದಿಂದ ಮಾತನಾಡಿಕೊಳ್ಳುತ್ತಾ ಮನೆಗೆ ಬರ್ತಾರೆ. ರಿಚ್ ಮನೆಯಲ್ಲಿ, ಮಮ್ಮಿ, ಅಜ್ಜಿ ಹತ್ರ ಮೆಣಸಿನ್ಕಾಯಿ ಬಜ್ಜಿ ತಗೊಂಬಂದಿದೀವಿ, ನೀನು ಕೂಡ ತಿಂತೀಯಾ? ಸರಿ ಆಗ್ಲಿ, ದುಡ್ಡು ಕೊಟ್ರಾ? ದುಡ್ಡು ಕೊಡೋದಕ್ಕೆ ಅವ್ರು ಬೇರೆಯವರಲ್ಲ Anamika, ನಮ್ಮ ಅಮ್ಮ ಅಪ್ಪ.
ಮಕ್ಕಳು ಅವರಿಗೆ ಮೊಮ್ಮಗ ಮೊಮ್ಮಗಳು. ಅವರು ಸಂಭ್ರಮ ಪಡುತ್ತಾ ಮಿರ್ಚಿ ಬಜ್ಜಿ ಕೊಟ್ರೆ ದುಡ್ಡೆಷ್ಟು ಅಂತ ಕೇಳಿದ್ರೆ ಆ ಮುದಿ ಹೃದಯ ತಡ್ಕೊಳ್ಳಲ್ಲ Anamika. ನನಗೆ ಗೊತ್ತಿದ್ದ ಹಾಗೆ ಅವರು ಪರಕೀಯರೇ, ಬಡವರೇ. ನಾನು ಬೆಳಿಗ್ಗೆ ಹೋಗಿ ದುಡ್ಡು ಕೊಡ್ತೀನಿ, ಈಗ ಮಾತ್ರ ಮಿರ್ಚಿ ಬಜ್ಜಿ ತಿನ್ಬಿಟ್ಟು ಹಾಯಾಗಿ ಹೋಗಿ ಮಲ್ಕೊಳ್ಳಿ. ಅದಲ್ಲ ಅನು, ದುಡ್ಡು ಕೊಟ್ಟು ಅವರನ್ನ ಅವಮಾನಿಸ್ಬೇಡ, ಅವರ ಪ್ರೇಮಕ್ಕೆ ಬೆಲೆ ಕಟ್ಟಬೇಡ ಎಂದು ರಮೇಶ್ ಎಷ್ಟು ಬೇಡಿಕೊಂಡರೂ Anamika ಕೇಳಿಸಿಕೊಳ್ಳುವುದಿಲ್ಲ. ದುಡ್ಡು ಕೊಡೋದಕ್ಕೆ ಫಿಕ್ಸ್ ಆಗ್ತಾಳೆ. ಮಾರನೇ ದಿನ ಬೆಳಿಗ್ಗೆ 9 ಆಗುತ್ತಾ ಇರುತ್ತೆ. ಪ್ರಸಾದ್ ಮನೆಯ ಹೊರಗೆ ನಿಂತ್ಕೊಂಡಿರ್ತಾನೆ. ಏನೇ ಶಾರದಾ, ಸುವರ್ಣ ಈಗ್ಲೇ ನಿನಗೆ 3 ಸಲ ಫೋನ್ ಮಾಡಿದ್ಲು, ಅವಳಿಗೇನೋ ಕೆಲ್ಸ ಇದೆ ಅಂತ ಬೇಗ ಹೋಗ್ಬೇಕು ಅಂತ ಹೇಳಿದಳಲ್ಲ ಎಂದು ಅನ್ನುತ್ತಾ ಇರುವಾಗ ಚೀಲ ಹಿಡಿದುಕೊಂಡು ಶಾರದಾ ಮನೆಯಿಂದ ಹೊರಗೆ ಬರುತ್ತಾಳೆ. ಏನು ವಿಷಯ? ಬೆಳಿಗ್ಗೆ ಎದ್ದಾಗಿಂದ ಸುವರ್ಣ ಸುವರ್ಣ ಅಂತ ಸುವರ್ಣನ ಅಷ್ಟೆಲ್ಲ ನೆನ್ಸ್ಕೊತಾ ಇದ್ದೀರಾ? ನೆನ್ಸ್ಕೊಳ್ಳೋದಲ್ಲ, ನನ್ ತಲೆ ಮೇಲೆ ಬಚ್ಚಿಟ್ಕೊಳ್ಳೋದು ಇಲ್ಲ. ಹೇಳಿದ ಟೈಮ್ಗೆ ನಾವು ಹೋಗದೆ ಇದ್ರೆ ಅವರು ಬರೋ ಹಾಗಿಲ್ಲ ಅಂತ ಸುವರ್ಣ ಹೊರಟೋದ್ಲು ಅಂದ್ಕೋ, ಈ ದಿನ ನಾವು ಮಿರ್ಚಿ ಬಜ್ಜಿ ಅಂಗಡಿ ಮುಚ್ಬಿಟ್ಟು ಮನೆಯಲ್ಲಿ ಕುತ್ಕೋಬೇಕು. ಅದು ನನ್ ಕಷ್ಟ. ನಿನ್ ಕಷ್ಟನ ನಾನು ಅರ್ಥ ಮಾಡ್ಕೋತೀನಿ ಬಿಡಿ, ಬನ್ನಿ. ಆದ್ರೂ ಸುವರ್ಣ ಈಗ ಈ ಟೈಮ್ಗೆ ಹೊರಟು ಹೋಗ್ತಾಳೆ ಅಂತ ಅಷ್ಟು ಖಚಿತವಾಗಿ ಹೇಗೆ ಹೇಳ್ತಾ ಇದ್ದೀರಾ ಎಂದು ಶಾರದಾ ಕೇಳುತ್ತಾರೆ. ಪ್ರಸಾದ್ ಸ್ವಲ್ಪ ತಡವರಿಸುತ್ತಾ, ಆ ಪದೇ ಪದೇ ಫೋನ್ ಮಾಡ್ತಾ ಇದ್ರೆ ನಾನೇ ಮಾತಾಡ್ದೆ. ಆಗ ಸುವರ್ಣ, ಬಾವಾ ನಾನು 11 ಗಂಟೆಗೆ ಹೊರಗೋಗುವ ಕೆಲ್ಸ ಇದೆ, ಅಕ್ಕಂಗ್ ಹೇಳಿ ಬೇಗನೆ ಆ ಬಜ್ಜಿಗಾಗಿ ಉಪಯೋಗಿಸುವ ಮೆಣಸಿನ್ಕಾಯಿ ತಗೊಂಡೋಗು ಅಂತ. ನಾನು ಒಂದ್ಸಲ ಹೋದ್ರೆ ಎಷ್ಟು ಸಲ ಫೋನ್ ಮಾಡಿದ್ರು ತಿರುಗಿ ಬರಲ್ಲ ಬಾವಾ ಅಂದ್ಲು. ನಾನ್ ಇಲ್ದಿದ್ದಾಗ ನನ್ ಫೋನಲ್ಲಿ ಮಾತಾಡ್ಬೇಡ ಅಂತ ನಿನಗೆ ಎಷ್ಟು ಸಲ ಹೇಳಿದ್ರು ಕೇಳಿಸ್ಕೊಂಡಿಲ್ಲಲ್ಲ. ಶಾರದಾ, ನನ್ನನ್ನು ಬೈಬೇಕಂದ್ರೆ ಮೆಣಸಿನ್ಕಾಯಿ ತಗೊಂಡ್ಮೇಲೆ ಬೈ, ನಾನು ಎಲ್ಲಿಗೂ ಹೋಗಲ್ಲ, ನಿನ್ ಜೊತೆಗೆ ಇರ್ತೀನಲ್ಲ. ಆದ್ರೆ ಸುವರ್ಣ ಮಾತ್ರ ಕೆಲ್ಸದ ಮೇಲೆ ಹೊರಗೆ ಹೋಗ್ತಾಳೆ, ಮತ್ತೆ ಸಾಯಂಕಾಲದವರೆಗೆ ಬರಲ್ಲ, ನಿನ್ನಿಷ್ಟ. ಸರಿ ಬನ್ನಿ, ರಾತ್ರಿ ಮಾಡ್ತೀನಿ ನಿಮ್ ವಿಷಯ ಎಂದು ಹೇಳಿ ಶಾರದಾ ಮುಂದಕ್ಕೆ ನಡೆಯುತ್ತಾ ಇದ್ದರೆ ಪ್ರಸಾದ್ ತನ್ನ ಹಿಂದೆಯೇ ನಡೀತಾ ಇರ್ತಾನೆ. ಇಬ್ಬರು ಮಾತನಾಡಿಕೊಳ್ಳುತ್ತಾ ತರಕಾರಿ ಮಾರ್ಕೆಟ್ ಅಲ್ಲಿ ಇರುವ ಸುವರ್ಣಳ ಅಂಗಡಿ ಹತ್ರ ಬರ್ತಾರೆ. ಸುವರ್ಣ ಶಾರದಳನ್ನು ಹಚ್ಚಿಕೊಳ್ಳದೆ, ಏನ್ ಭಾವನವ್ರೆ ಚೆನ್ನಾಗಿದ್ದೀರಾ? ಏನೇ ಸುವರ್ಣ, ನಿನ್ ಕಣ್ಣಿಗೆ ನಾನು ಕಾಣಿಸ್ತಾ ಇಲ್ವಾ? ಅಯ್ಯೋ ಅಕ್ಕ, ನಿನ್ನನ್ನು ಮರ್ತೋಗ್ತೀನಾ ಹೇಳು ಎಂದು ಹೇಳಿ ಬಜ್ಜಿಗಾಗಿ ಮೆಣಸಿನ್ಕಾಯಿನ ಕೊಡ್ತಾಳೆ. ಶಾರದಾ ಅದಕ್ಕೆ ದುಡ್ಡು ಕೊಡುತ್ತಾಳೆ. ಇನ್ನು ಅಲ್ಲಿಂದ ಮೆಣಸಿನ್ಕಾಯಿ ತೆಗೆದುಕೊಂಡು ಮನೆಗೆ ಬರ್ತಾರೆ. ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆದ ಮೇಲೆ ಬಜ್ಜಿಗಳ ಗಾಡಿ ಇಟ್ಕೊಳ್ಳೋಣ ಅಂದ್ಕೊಂಡು ಹಾಗೆ ಸ್ವಲ್ಪ ಹೊತ್ತು ಕಾಲು ಚಾಚುತ್ತಾರೆ. ಸಾಯಂಕಾಲ 5 ಗಂಟೆ ಆಗುತ್ತಾ ಬರ್ತಾ ಇರುತ್ತೆ. ಇನ್ನು ಶಾರದಾ ಮೆಣಸಿನ್ಕಾಯಿ ಬಜ್ಜಿ ಹಾಕುತ್ತಾ ಇರ್ತಾಳೆ. ಬಂದವರ ಹತ್ತಿರದಿಂದ ದುಡ್ಡು ತೆಗೆದುಕೊಂಡು ಪ್ರಸಾದ್ ಮಿರ್ಚಿ ಬಜ್ಜಿನ ಪಾರ್ಸಲ್ ಕಟ್ಟುತ್ತಾ ಇರ್ತಾನೆ. ಏನಯ್ಯ, ಮಕ್ಕಳಿಗೆ ಬಿಸಿ ಬಿಸಿಯಾಗಿರುವ ಮಿರ್ಚಿ ಬಜ್ಜಿನ ತಗೊಂಡು ಹೋಗಿ ಕೊಟ್ಬಿಟ್ಟು ಬರ್ತೀಯಾ? ಹೋಗಿ ಕೊಡ್ಬೇಕು ಅಂತಾನೆ ಇದೆ ಶಾರದಾ. ಗೇಟಿನ ಹತ್ರ ಅವನ್ ಯಾರೋ ಒಬ್ಬ ಇರ್ತಾನೆ, ಕ್ಯಾ ಅಂತಾನೆ. ನಾನ್ ಹೇಳೋದು ಅವನಿಗೆ ಅರ್ಥವಾಗಲ್ಲ, ಅವನಂತಿರೋ ಕ್ಯಾ ಅನ್ನೋದು ನನ್ಗರ್ಥವಾಗಲ್ಲ. ಹೇಗೆ ಕೊಡ್ಬೇಕೋ ನೀನೇ ಹೇಳು ಎಂದು ಮಾತನಾಡಿಕೊಳ್ಳುತ್ತಾ ಇರುವಾಗ ಅವರ ರಿಚ್ ಸೊಸೆ Anamika ಕಾರಿನಲ್ಲಿ ಆ ಅಂಗಡಿ ಹತ್ರ ಬರ್ತಾಳೆ. ಕಾರಿನೊಳಗಿದ್ದುಕೊಂಡೆ ಕಾರ್ ಬಾಗಿಲು ಓಪನ್ ಮಾಡಿ ಅತ್ತೆ ಮಾವಂದ್ರನ್ನ ನೋಡ್ತಾಳೆ.
ಕಾರಿನಲ್ಲಿರುವ ಸೊಸೆಯನ್ನು ನೋಡಿ ಶಾರದಾ ಪ್ರಸಾದ್ ಇಬ್ಬರು ಸಂತೋಷ ಪಡುತ್ತಾರೆ. ಬಾ ಸೊಸೆ, ಮಕ್ಕಳಿಗೆ ಮೆಣಸಿನ್ಕಾಯಿ ಬಜ್ಜಿ ಕಟ್ಕೊಡ್ತೀನಿ, ತಗೊಂಡು ಹೋಗು ಎಂದು ಹೇಳುತ್ತಲೇ ಪ್ರಸಾದ್ ಮಿರ್ಚಿ ಬಜ್ಜಿ ಕಟ್ಟಿದ ಕವರ್ ತಂದು ಅನಾಮಿಕಳಿಗೆ ಕೊಡುತ್ತಾನೆ. ನಿನ್ನೆದು ಇವತ್ತಿಂದು ಎಷ್ಟಾಯ್ತು? ದುಡ್ಡು ಬೇಡ ಕಣೆ ಸೊಸೆ, ದಾನ ಮಾಡುವ ಪರಿಸ್ಥಿತಿನಲ್ಲಿ ನೀವಿದ್ರು ದಾನ ತಗೊಳ್ಳುವ ಸ್ಥಿತಿನಲ್ಲಿ ಮಾತ್ರ ನನ್ ಮಕ್ಕಳಿಲ್ಲ ಎಂದು ಹೇಳಿ ದುಡ್ಡನ್ನು ಶಾರದಾ ದಂಪತಿಗಳ ಮುಖದ ಮೇಲೆ ಬಿಸಾಕುತ್ತಾಳೆ Anamika. ಅದನ್ನು ನೋಡಿದ ಮೇಲೆ ಶಾರದಾ ದಂಪತಿಗಳು ದುಃಖ ಪಡುತ್ತಾ ಇರ್ತಾರೆ. Anamika ಅಷ್ಟೇ ಪೊಗರಿನಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಿಚ್ ಸೊಸೆ ಅನಾಮಿಕಳಲ್ಲಿ ಬದಲಾವಣೆ ಬರಬೇಕು ಎಂದು ಶಾರದಾ ಪ್ರಸಾದ್ ರಮೇಶ್ ಎದುರು ನೋಡ್ತಾ ಇರ್ತಾರೆ. ಅವರ ಜೊತೆ ನಾವು ಕೋರಿಕೊಳ್ಳೋಣ, ಅನಾಮಿಕಳಲ್ಲಿ ಬದಲಾವಣೆ ಬಂದು ಆ ಕುಟುಂಬ ಸಂತೋಷದಿಂದ ಕಲಿತು ಬೆರೆತು ಇರಬೇಕು ಎಂದು ನಾವು ಆಶಿಸೋಣ.